ಸಂಡೇ ನಮ್ಮಕ್ಕ ಬೆಂಗಳೂರಿಂದ ಬಂದಿದ್ದರು. ಅವ್ರ ಜೊತೆ ಹೋಗಿ ಹೊಲ್ದತ್ರ ಸೊಪ್ಪನ್ನೆಲ್ಲ ಕಿತ್ಕೊಬಂದ್ವಿ. ಅವರು ಹೆಸ್ರುಗಳನ್ನ ಹೇಳ್ತಾಯಿದ್ರು ಯಾವ್ದ್ಯಾವುದು ಅಂತೇಳಿ. ನನಗೆ ಸೊಪ್ಪುಗಳ ಹೆಸ್ರು ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ಹಾಗಾಗಿ ಹಳ್ಳೀಲಿ ಹುಟ್ಟಿ ಬೆಳೆದು ಕೂಡ ಗೊತ್ತಿಲ್ವ ನಿನಗೆ ಅಂತೆಲ್ಲ ಚೆನ್ನಾಗಿ ಬೈಕೊಂಡು ಹೇಳ್ತಾಯಿದ್ರು. ಈಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿದ್ದೀವಿ ನೋಡಿ. ಅಕ್ಕನ ಬಿಟ್ಟು ಬಂದಿದ್ದಾದಮೇಲೆ ಎಲ್ಲರೂ ಊಟ ಮಾಡಿದರು. ಟೈಮ್ ಆಗುತ್ತೆ ಅಂತೇಳಿ ಹೋಗಿ ಬಸ್ ಹತ್ತಿಸಿ ಬಂದರು. ಅವ್ರು ಬಂದಿದ್ದಾದಮೇಲೆ ಅವ್ರಿಗೆಲ್ಲ ಊಟಕ್ಕಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಅವರು ಹೊರಟ್ರು, ಕೆಲಸ ಇದ್ದಾವೆ ಅಂತೇಳ್ಬಿಟ್ಟು. ಕಿಚನಲ್ಲಿ ಪಾತ್ರೆ ಎಲ್ಲ ತೊಳೆದೇ ಇರಲಿಲ್ಲ, ಸುಮ್ಮನೆ ಹಂಗೆ ತುಂಬಿಟ್ಟು ಬಿಟ್ಟಿದ್ದೆ. ಅವನ್ನೆಲ್ಲ ತೊಗೊಂಡೋಗಿ ತೊಳೆಯೋಕ್ಕೆ ಅಂತ ಆಚೆ ಕಡೆ ಇಟ್ಕೊಂಡೆ. ಜಾಸ್ತಿ ಪಾತ್ರೆ ಇರೋದ್ರಿಂದ ಆಚೆ ಕಡೆನೇ ತೊಳ್ಕೊಳ್ಳೋಣ ಅಂಥೇಳಿ. ಆದರೂ ನಮ್ಮ ಡಿಂಪು ಕೂಡ ಅಮ್ಮ ನಾನು ತೊಳಿತೀನಮ್ಮ ಅಂತೇಳಿ ಬಂದ. ಸರಿ ಬಾರಪ್ಪ ನೀನು ತೊಳಿವಂತೆ ಅಂತೇಳಿ ಅವನನ್ನು ಕೂರಿಸ್ಕೊಂಡೆ. ಅವನು ಕೂಡ ನೋಡಿ ಎಷ್ಟು ಚೆನ್ನಾಗಿ ತೊಳಿತಾ ಇದ್ದಾನೆ ಅಂತೇಳ್ಬಿಟ್ಟು. ಏನೋಪ್ಪ ಮಕ್ಳುಗಳು, ನಾವು ಏನೆಲ್ಲ ಕೆಲಸ ಮಾಡುತ್ತಿರ್ತೀವಿ, ಆ ಕೆಲಸಕ್ಕೆಲ್ಲ ಅವರೂ ಕೂಡ ನಮ್ಮ ಜೊತೆ ಸೇರಿಸ್ಕೊಂಡು ಮಾಡೋದ್ರಿಂದ ಆ ಕೆಲಸಗಳನ್ನ ಅವರು ಕೂಡ ಕಲಿತಾರೆ. ಹಾಗೆ ನಮಗೂ ಕೂಡ ಖುಷಿ ಆಗತ್ತೆ, ನನ್ನ ಮಗ ಅಥವಾ ಮಗಳು ಕೆಲಸ ಮಾಡಿಕೊಡ್ತಾರಲ್ವ, ಹೆಲ್ಪ್ ಮಾಡ್ತಾರಲ್ವ ಅಂಥೇಳಿ ಏನೋ ಒಂಥರ ಖುಷಿ ಆಗುತ್ತೆ ಅವ್ರಿಗೂ ಕೂಡ. ಮಕ್ಳುಗಳ್ಗೂ ನಮ್ಮಮ್ಮ ನನ್ನ ಹತ್ರ ಎಲ್ಲ ಕೆಲಸನೂ ಮಾಡಿಸ್ತಾರಲ್ವ, ಅವ್ರು ಖುಷಿಯಿಂದ ಬಂದರೆ ಅಷ್ಟೇ. ನಾವು ಫೋರ್ಸ್ಫುಲ್ಲಿ ಅವ್ರನ್ನ ಕರೆಯೋಕ್ಕೆ ಹೋಗಬಾರ್ದು, ಬಾ ಮಾಡು ಹಾಗೆ ಹಿಂಗೆ ಅಂತೇಳಿ. ಅವ್ರು ಖುಷಿಯಾಗಿಲ್ಲ, ನಾನು ಬರ್ತೀನಿ ನಾನು ಮಾಡ್ತೀನಿ ಅಂದರೆ ಕರೆದು ಅವರನ್ನು ಕೂಡ ನಮ್ಮ ಜೊತೆ ಸೇರಿಸ್ಕೊಂಡು ಮಾಡೋದ್ರಿಂದ ಅವ್ರುಗಳ್ಗೂ ಕೂಡ ಖುಷಿ ಆಗುತ್ತೆ. ನಾನಂತೂ ಡಿಂಪುನ ಅವ್ನು ಏನೆಲ್ಲ ಕೆಲಸನ ನಾನು ಮಾಡ್ತೀನಿ ಅಮ್ಮ ಅಂತ ಬರ್ತಾನೆ, ಆ ಎಲ್ಲ ಕೆಲಸನೂ ಮಾಡೋಕ್ಕೆ ಬಿಡ್ತೀನಿ. ನಮ್ಮನೇಲಿ ಬೈತಿದ್ರು, ಹುಡ್ಗನ ಕೈಲೆಲ್ಲ ಪಾತ್ರೆನ ತೊಳಸ್ತಿದ್ದಾಳೆ, ಅವನೇನು ಹುಡ್ಗಿನ ಅಂಥೇಳಿ. ಹುಡ್ಗ ಅಥವಾ ಹುಡುಗಿ ಅಂತ ಏನಿಲ್ಲ, ಮಕ್ಕಳು ಅಂದಮೇಲೆ ಎಲ್ಲರೂ ಒಂದೇ. ಅವ್ನು ಇಷ್ಟಪಟ್ಟು ಮಾಡ್ತಿದ್ದಾನೆ, ಇವತ್ತಿನ ಇಷ್ಟಪಟ್ಟು ಮಾಡ್ತಿದ್ದಾನೆ, ಮಾಡಲಿ. ಹಾಗೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಎಲ್ಲ ಕೆಲಸನೂ ಕಲ್ತಿರಬೇಕು, ಗಂಡು ಹೆಣ್ಣು ಅಂತ ಏನಿಲ್ಲ. ಹಾಗೆ ಇಲ್ಲಿ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಮಂಡೇ ಸೋಮವಾರದ ವೀಡಿಯೋ. ನಾನು ಕೂದಲನ್ನ ಬಾಚ್ಕೊಳ್ಬೇಕು ಕಣೋ ಅಂಥೇಳಿ ಬಾಚಣಿಗೆನ ತೊಗೊಂಡೆ. ನಾನು ಬಾಚ್ತೀನಿ ಅಮ್ಮ, ನಾನು ಬಾಚ್ತೀನಿ ಅಮ್ಮ ಅಂತ ಬಂದು ಬಾಚ್ತಾ ಇದ್ದಾನೆ ನೋಡಿ. ನೀನು ಯಾಕೆ ವೀಡಿಯೋ ಮಾಡ್ತೀಯಾ, ಮಾಡಬೇಡ, ಬೈಯುತ್ತೆ ಅಪ್ಪ ಅಂತ ಹೇಳ್ಕೊಂಡೇನೆ ಅವನು ಕೂದಲನ್ನ ಬಾಚ್ತಾ ಇದ್ದ. ಅವ್ನಿಗೆ ಎಷ್ಟೇ ನೋವು ಮಾಡಿದ್ರೂ ನಿಧಾನ ನಿಧಾನ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೆ, ಏನೂ ಮಾಡೋಂಗಿಲ್ಲ. ಅವನಿಗೆ ಇಷ್ಟ ಕೂದಲು ಬಾಚೋಕೆ ಎಲ್ಲ, ಹಾಗಾಗಿ ಸುಮ್ಮನೆ ಆದೆ, ಏನು ಬೇಕಾದರೂ ಮಾಡ್ಕೊಳಪ್ಪ ನೀನು ಅಂತೇಳಿ. ಅದು ಅಲ್ಲದೆ ಅವನಿಗೆ ಯಾಕೋ ಜ್ವರ ಬೇರೆ ಬಂದಿದ್ದಾವೆ. ಈ ಜ್ವರ ಬಂದಿರೋ ಟೈಮ್ನಲ್ಲಿ ಸ್ವಲ್ಪ ಏನೇ ಅಂದ್ರೂ ಗುರ್ಗರ್ ಅನ್ನೋದು ಜಾಸ್ತಿ, ಅವನು ಅಳ್ತಾ ಹೋಗ್ಬಿಟ್ಟು ಮುನಿಸ್ಕೊಂಡು ಮೂಲೆ ಸೇರ್ಕೊಂಡ್ಬಿಡ್ತಾನೆ. ಹಾಗಾಗಿ ಅವನ ಜೊತೆಗೆ ನಮ್ಮ ಮನೆಯವ್ರಿಗೂ ಕೂಡ ಹುಷಾರಿಲ್ಲ. ಅವರು ಯಾಕೋ ಬೆಳಗ್ಗೆಯಿಂದ ಮೈಕೈ ನೋವು, ಜ್ವರ, ಸ್ವಲ್ಪ ತಲೆನೋವು ಅಂತೇಳಿ ಇದು ಮಾಡ್ತಿದ್ದು ಅಂತ ಹೇಳ್ತಾ ಇದ್ದರು. ಇವತ್ತಂತೂ ಯಾವುದೇ ಕೆಲಸ ಕಂಪ್ಲೀಟಾಗಿ ಮಾಡೋಕ್ಕೆ ಆಗಲಿಲ್ಲ. ಬೆಳಗ್ಗೆಯಿಂದ ಇವನಿಗೂ ಜ್ವರ, ಅವ್ರಿಗೂ ಜ್ವರ, ಮೈಕೈ ನೋವು ಅಂತ ಇದು ಮಾಡ್ತಿದ್ರು.
ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಬರ್ತಿರಲಿಲ್ಲ, ಸೋಂಬೇರಿತನ ಆಗಿಬಿಟ್ಟಿತ್ತು. ಹಾಗೆ ಬೆಳಗ್ಗೆಯಿಂದ ಮೋಡ ಬೇರೆ ಆಗಿದ್ದರಿಂದ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಅದೇ ತುಪ್ಪನಾದರೂ ಕಾಯಿಸಿಟ್ಟಿದ್ರೆ ಯೂಸ್ ಆಗುತ್ತಲ್ವ. ನೆನ್ನೆ ಅಕ್ಕ ಬಂದಿದ್ದರಿಂದ ಇದ್ದಿದ್ದಂಥ ತುಪ್ಪನ ನಾನು ಅಕ್ಕಂಗೆ ಕೊಟ್ಟು ಕಳಿಸಿದ್ದೆ, ತೊಗೊಂಡೋಗು ಅಂಥೇಳಿ. ಹಾಗಾಗಿ ಮನೇಲಿ ಫುಲ್ ತುಪ್ಪ ಖಾಲಿಯಾಗಿತ್ತು, ಅದಕ್ಕೋಸ್ಕರ ತುಪ್ಪನ ಕಾಯಿಸೋಣ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಕಾಯಿಸಿದಾದಮೇಲೆ ವಿಟಮಿನ್ ಎನ ಹಾಕ್ತಿದ್ದಾರೆ ಅಂಗನವಾಡೀಲಿ ಅಂಥೇಳಿ ಫೋನ್ ಮಾಡಿದರು. ಇವತ್ತು ಡಿಂಪುನ ಕಳಿಸಿರ್ಲಿಲ್ವಲ್ಲ, ಹಾಗಾಗಿ ಫೋನ್ ಮಾಡಿದರು, ಹೋಗಿ ಹಾಕಿಸ್ಕೊಂಡು ಬಂದ್ವಿ. ಬಂದಿದ್ದಾದಮೇಲೆ ನಮ್ಮ ಮನೆಯವರು ಬೆಳಗ್ಗೆ ಕರೆಕ್ಟಾಗಿ ತಿಂಡಿ ತಿಂದಿರಲಿಲ್ಲ, ಹೊಟ್ಟೆ ಹಸಿತಿದೆ ಅಂತ ಅಂತಿದ್ರು. ಬೆಳಗ್ಗೆ ರೈಸ್ ಮಾಡಿದ್ದೆ, ಹಾಗಾಗಿ ರೈಸ್ ಮತ್ತೆ ಜ್ವರ ಅಂತ ಹೇಳ್ತಿದ್ದಾರಲ್ಲ ಅಂಥೇಳಿ ಚಪಾತಿನ ಮಾಡಿ ಟೊಮೊಟೊಕಾಯಿ ಚಟ್ನಿನ ಮಾಡಿದ್ವಿ. ಅದನ್ನು ಹಾಕಿ ಕೊಟ್ಟೆ, ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಬೆಳಗ್ಗೆನೇ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ರು. ಡಿಂಪುಗೂ ಕೂಡ ಶಿರಪ್ನೆಲ್ಲ ಹಾಕಿದ್ರಿಂದ ಅವನು ಕೂಡ ಆರಾಮಾಗಿದ್ದ. ಹಾಗೆ ಈಗ ತುಪ್ಪನೆಲ್ಲ ಕಾಯಿಸಿಟ್ಟು ಹೋಗಿದ್ನಲ್ವ, ಅಂಗನವಾಡಿಗೆ ಹೋಗೋಕ್ಕಿಂತ ಮುಂಚೆನೇ ಕಾಯಿಸಿದ್ದೆ. ಹಾಗಾಗಿ ಇವಾಗ ತಣ್ಣಗಾಗಿದೆ ಅಂತೇಳಿ ತುಪ್ಪನೆಲ್ಲ ಸೋಸಿ ಎತ್ತಿಡ್ತಾ ಇದ್ದೀನಿ. ಅಷ್ಟು ಬೆಣ್ಣೆಗೆ ಇಷ್ಟೇ ಇಷ್ಟು ತುಪ್ಪ ಆಗಿದೆ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಅಮ್ಮಂಗೆ ಹೇಳಿದ್ದಕ್ಕೆ ಇನ್ನೆಷ್ಟಾಗತ್ತೆ ಅಂತೇಳಿ ಬೈದರು. ಅರ್ಧ ಲೀಟ್ರ್ ಇದೆ, ಇನ್ನೆಷ್ಟು ಬೇಕು ನಿನಗೆ ಅಂತೇಳಿ. ನನಗೆ ಅಷ್ಟೊಂದು ಬೆಣ್ಣೆ ಇದೆ, ಇಷ್ಟೇ ತುಪ್ಪ ಆಗಿದ್ದು ಅಂತೇಳಿ ಫೀಲು. ಆದರೆ ಅಮ್ಮ ಅರ್ಧ ಲೀಟ್ರ್ ತುಪ್ಪ ಆಗೈತೆ, ಇನ್ನು ಎಷ್ಟಾಗತ್ತೆ ಅಷ್ಟೇ ಆಗೋದು, ಸುಮ್ಮನೆ ಇರು ಅಂತೇಳಿ ಅಂದರು. ಸರಿ ಅಂತೇಳಿ ಸುಮ್ಮನೆ ಆದೆ. ಹಾಗೆ ಈಗ ಆವಾಗಲೇ ಕಲಸಿಟ್ಟಿದ್ನೆಲ್ಲ ಅರ್ದು ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಟೊಮೊಟೊ ಕೂಡ ಕುಯ್ಸ್ಲಿಕ್ಕೆ ಅಂತೇಳಿ ಹೋದರು ಮಧ್ಯಾಹ್ನದ ಮೇಲೆ. ಆದರೆ ಕುಯ್ಸ್ಲಿಕ್ಕೆ ಮಳೆ ಬಂತು, ಆದರೂ ಕೂಡ ಬಿಡ್ದಲ್ಲೇ ಕುಯ್ಸಿ ಎಲ್ಲ ಒರೆಸಿ ಕೊಟ್ಟು ತುಂಬಿ ಲೋಡ್ ಮಾಡಿ ನಿಲ್ಲಿಸಿದ್ದಾರೆ. ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you, thank you for watching, friends.